ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ ನಡುವೆ ಇಂದು ಸಹಿ ಹಾಕಲಾದ ಮುಕ್ತ ವ್ಯಾಪಾರ ಒಪ್ಪಂದವು ಎರಡೂ ದೇಶಗಳ ನಡುವೆ ವಾಣಿಜ್ಯ ರಕ್ಷಣೆ ಸೇರಿದಂತೆ ವಿವಿಧ ವಲಯಗಳಲ್ಲಿ ಪರಸ್ಪರ ಸಮೃದ್ದಿಗೆ ಹಾದಿ ಮಾಡಿಕೊಡಲಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ ಲಂಡನ್ನಲ್ಲಿಂದು ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನಿ ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ನೊಂದಿಗಿನ ಸಂಬಂಧಗಳಲ್ಲಿ ಈ ದಿನ ಐತಿಹಾಸಿಕ ಎನಿಸಿದೆ ಅನೇಕ ವರ್ಷಗಳ ಕಠಿಣ ಶ್ರಮದಿಂದ ಎರಡೂ ದೇಶಗಳು ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿವೆ ಈ ಒಪ್ಪಂದವು ಕೇವಲ ಆರ್ಥಿಕ ಒಪ್ಪಂದವಲ್ಲದೆ ಪರಸ್ಪರ ಸಮೃದ್ಧಿಗೆ ಯೋಜನೆಯಾಗಿದೆ ಒಪ್ಪಂದದಿಂದ ಭಾರತೀಯ ಜವಳಿ ಪಾದರಕ್ಷೆ ವಜ್ರ ಚಿನ್ನಾಭರಣ ಸಾಗರ ಉತ್ಪನ್ನಗಳು ಮತ್ತು ತಾಂತ್ರಿಕ ಸರಕುಗಳಿಗೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಉತ್ತಮ ಮಾರುಕಟ್ಟೆ ದೊರೆಯಲಿದೆ ಕೃಷಿ ಉತ್ಪನ್ನ ಮತ್ತು ಸಂಸ್ಕರಿಸಿದ ಆಹಾರ ಕೈಗಾರಿಕೆಗಳಿಗೆ ಅಮೆರಿಕ ಮಾರುಕಟ್ಟೆಯಲ್ಲಿ ಹೊಸ ಅವಕಾಶಗಳು ದೊರೆಯಲಿವೆ ಒಪ್ಪಂದದಿಂದ ಯುವಜನರು ರೈತರು ಮೀನುಗಾರರು ಮತ್ತು ಎಂಎಸ್ಎಂಇ ಕ್ಷೇತ್ರಕ್ಕೆ ಹೆಚ್ಚು ಲಾಭವಾಗಲಿದೆ ಮತ್ತೊಂದೆಡೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ತಯಾರಾದ ವೈದ್ಯಕೀಯ ಪರಿಕರಗಳು ಭಾರತದಲ್ಲಿ ಕಡಿಮೆ ದರಕ್ಕೆ ಲಭ್ಯವಾಗಲಿವೆ ಎಂದರು ಒಪ್ಪಂದದಿಂದ ಎರಡೂ ದೇಶಗಳ ಸೇವಾ ಕ್ಷೇತ್ರಗಳಿಗೆ ಹೆಚ್ಚಿನ ಲಾಭವಾಗಲಿದ್ದು ತಂತ್ರಜ್ಞಾನ ಮತ್ತು ಹಣಕಾಸು ವಲಯಗಳಿಗೆ ಹೊಸ ಶಕ್ತಿ ತುಂಬಲಿದೆ ಅಲ್ಲದೆ ಇದರಿಂದ ಉದ್ಯಮ ಸ್ನೇಹಿ ವಾತಾವರಣ ನಿರ್ಮಾಣವಾಗಲಿದ್ದು ವಾಣಿಜ್ಯ ವಹಿವಾಟಿನಲ್ಲಿ ವೆಚ್ಚ ಕಡಿಮೆಯಾಗಲಿದೆ ಒಪ್ಪಂದದಿಂದ ಎರಡೂ ದೇಶಗಳ ನಡುವೆ ಹೂಡಿಕೆ ಹೆಚ್ಚಾಗಲಿದ್ದು ಉದ್ಯೋಗಾವಕಾಶಗಳು ಅಧಿಕವಾಗಲಿವೆ ಪ್ರಜಾಪ್ರಭುತ್ವ ಹೊಂದಿರುವ ಮತ್ತು ಪ್ರಬಲ ಆರ್ಥಿಕ ರಾಷ್ಟಗಳ ನಡುವಿನ ಈ ಒಪ್ಪಂದವು ಜಾಗತಿಕ ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಬಲಪಡಿಸಲಿವೆ ಎಂದರು ಯುನೈಟೆಡ್ ಕಿಂಗ್ಡಮ್ನಲ್ಲಿ ನೆಲೆಸಿರುವ ಭಾರತೀಯರು ಎರಡೂ ದೇಶಗಳ ನಡುವಿನ ಸಂಬಂಧಗಳಿಗೆ ಸೇತುವೆಯಾಗಿದ್ದಾರೆ ಇವರು ಭಾರತದಿಂದ ಸೃಜನಶೀಲತೆ ಬದ್ದತೆ ಮತ್ತು ಉತ್ತಮ ಗುಣಗಳನ್ನು ಹೊತ್ತು ತಂದಿದ್ದಾರೆ ಈ ಸಮುದಾಯದ ಕೊಡುಗೆ ಯುನೈಟೆಡ್ ಕಿಂಗ್ಡಮ್ನ ಆರ್ಥಿಕತೆಗೆ ಮಾತ್ರ ಸೀಮಿತವಾಗದೆ ಈ ದೇಶದ ಸಂಸ್ಕೃತಿ ಕ್ರೀಡೆ ಮತ್ತು ಸಾರ್ವಜನಿಕ ಸೇವೆಗಳಿಗೂ ವಿಸ್ತರಿಸಿದೆ ಎಂದರು ಸೆಕ್ಯೂರಿಟಿ ಇಂಡಸ್ಟ್ರಿಯಲ್ ರೋಡ್ ಮ್ಯಾಪ್ ಇನಿಶಿಯಟಿವ್ ಕೋ और मजबूत करने पर काम किया जाएगा इट इज कमिटमेंट दैट फ्रॉम ए आई टू क्रिटिकल मिनरल्स सेमीकंडक्टर्स टू साइबर सिक्योरिटी वी शैल क्रिएट द फ्यूचर टुगेदर। ಕೀರ್ ಸ್ಟಾರ್ಮರ್ ಮಾತನಾಡಿ ಎರಡೂ ದೇಶಗಳಿಗೆ ಈ ಒಪ್ಪಂದದಿಂದ ಹೆಚ್ಚಿನ ಲಾಭವಾಗಲಿದೆ ವೇತನಗಳು ಹೆಚ್ಚಾಗುವುದಲ್ಲದೆ ಜೀವನ ಗುಣಮಟ್ಟ ಹೆಚ್ಚಲಿದೆ ಒಪ್ಪಂದವು ಉದ್ಯೋಗಗಳ ಸೃಷ್ಟಿಗೆ ಉತ್ತಮ ವಾಣಿಜ್ಯ ವಹಿವಾಟಿಗೆ ಹಾಗೂ ಸುಂಕಗಳು ತಗ್ಗಿಸಲು ನೆರವಾಗಲಿದೆ ಸರಕುಗಳು ಅಗ್ಗವಾಗಲಿವೆ ಎಂದರು ಬಳಿಕ ಪ್ರಧಾನಿ ಅವರು ಕೀರ್ ಸ್ಟಾರ್ಮರ್ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು ಪ್ರಧಾನಿ ಅವರು ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕೌಶಲ್ಯ ಹೊಂದಿದ್ದ ಯುವಜನರಿದ್ದು ಮುಕ್ತ ವ್ಯಾಪಾರ ಒಪ್ಪಂದದಿಂದ ಕೌಶಲ್ಯಗಳು ಒಂದೆಡೆ ಸೇರಲಿವೆ ಅಲ್ಲದೆ ಒಪ್ಪಂದವು ಅಭಿವೃದ್ಧಿಗೆ ಖಾತರಿಯನ್ನು ಒದಗಿಸಲಿದೆ ಉದ್ಯೋಗಾವಕಾಶ ಹೆಚ್ಚಾಗಲಿದೆ ಪ್ರಮುಖವಾಗಿ ಒಪ್ಪಂದವು ಎರಡು ಸಾವಿರದ ಮೂವತ್ತೈದು ಮುನ್ನೋಟಕ್ಕೆ ಹೊಸ ವೇಗ ಮತ್ತು ಶಕ್ತಿಯನ್ನು ತುಂಬಲಿದೆ ಎಂದರು ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ ಸ್ವಾಭಾವಿಕ ಪಾಲುದಾರರಾಗಿದ್ದು ಮುಕ್ತ ವ್ಯಾಪಾರ ಒಪ್ಪಂದವು ಎರಡು ದೇಶಗಳ ಮುಂದಿನ ಪೀಳಿಗೆಗೆ ಸದೃಢ ಹಾದಿ ನಿರ್ಮಿಸಲಿದೆ ಒಪ್ಪಂದದಿಂದ ವಾಣಿಜ್ಯ ಮತ್ತು ವಹಿವಾಟಿನಲ್ಲಿ ಹೊಸ ಅಧ್ಯಾಯ ಆರಂಭವಾಗಲಿದೆ ಎಂದರು ಬಳಿಕ ಪ್ರಧಾನಿ ಮತ್ತು ಕೀರ್ ಸ್ಟಾರ್ಮರ್ ಬಿಸಿನೆಸ್ ಶೋಕಾಸ್ ವಸ್ತು ಪ್ರದರ್ಶನಕ್ಕೆ ಭೇಟಿ ನೀಡಿದರು ಅನಂತರ ಬಂಕಿಂಗ್ಹ್ಯಾಮ್ ಸ್ಟ್ರೀಟ್ ಕ್ರಿಕೆಟ್ ಹಬ್ಗೆ ತೆರಳಿ ಕ್ರಿಕೆಟ್ ಆಡುತ್ತಿದ್ದವರ ಜೊತೆ ಸಂವಾದ ನಡೆಸಿದರು